ದೀಪದಿವದಲ್ಲಿ ಕಂಡರಾದಡೆ ಲೋಪಗೈಸುವ ರಾಕ್ಷಣ ಹರಿ ಸಮೀಪದಲ್ಲಿರೆ ನಂದನಾಮ ಸುನಂದವೆನಿಸುವವು. ಔಪಚಾರಿಕವಲ್ಲ ಸುಜನರ ಪಾಪ ಕರ್ಮವು ಪುಣ್ಯವೆನಿಪವು, ಪಾಪಿಗಳ ಸತ್ಪುಣ್ಯ ಕರ್ಮವು ಪಾಪವೆನಿಸುವವು.
ತವ ಕಥಾಮೃತಂ ತಪ್ತಜೀವನಂ ಕವಿಭಿರೀಡಿತಂ ಕಲ್ಮಷಾಪಹಂ ಶ್ರವಣಮಂಗಲಂ ಶ್ರೀಮದಾತತಂ ಭುವಿ ಗೃಣಂತಿ ಯೇ ಭೂರಿದಾ ಜನ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ದತ್ತ ಸ್ವಾತಂತ್ರ್ಯ ಸಂಧಿ ಪದ್ಯ 22. ವಾಸುದೇವೈಕ ಪ್ರಕಾರದಿ ಈಶನೆನಿಸುವ ಬ್ರಹ್ಮರುದ್ರ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ರಮಾ ಬ್ರಹ್ಮಾದಿ ಸಮಸ್ತರಿಗೂ ನಿಯಾಮಕನಾದ ವಾಸುದೇವನೊಬ್ಬನೇ ಸರ್ವೋತ್ತಮನೆಂತಲೂ ಸೋಹಮುಪಾಸನೆಯು ಮಹಾ ಅನರ್ಥಕ್ಕೆ ಕಾರಣವೆಂತಲೂ ತಿಳಿಸುತ್ತಾರೆ. ಯದಿ ನಾಮ ಪರೋ ನ ಭವೇತ್ ಸ ಹರಿಃ ಕಥಮಸ್ಯ ವಶೇ ಜಗದೇತದ ಭೂತ್ ಯದಿ ನಾಮ ನ ತಸ್ಯ ವಶೇ ಸಕಲಂ ಕಥಮೇವ ತು ನಿತ್ಯ ಸುಖಂ ನ ಭವೇತ್ ಎಂಬ ದ್ವಾದಶ ಸ್ತೋತ್ರಾರ್ಥವಿದೆ. ಶ್ರೀ ಪರಮಾತ್ಮನು ಅಣು ರೇಣು ತೃಣಕಾಷ್ಠಾದಿಗಳಲ್ಲಿ ಪರಿಪೂರ್ಣ ವ್ಯಾಪ್ತನು, ಸರ್ವ ಜಗದ್ಭರಿತನು, ಪೂರ್ಣ ಗುಣಾತ್ಮಕನಾದ್ದರಿಂದ ಆತ್ಮನಾಮಕನು. ಅಂತಹ ವಾಸುದೇವನಾಮಕನಾದ ಶ್ರೀ ಪರಮಾತ್ಮನು ಸರ್ವೋತ್ತಮನು. ಅನಾದ್ಯನಂತ ಕಾಲದಿಂದ ಶಶ್ವದೇಕ ಪ್ರಕಾರನಾಗಿ ಚರಾಚರಾತ್ಮಕವಾದ ಜಗತ್ತಿಗೆ ನಿಯಾಮಕನಾಗಿದ್ದಾನೆ. ರಮಾ, ಬ್ರಹ್ಮ, ವಾಯು, ಗರುಡ, ಶೇಷ, ರುದ್ರ, ಶಚಿ ರಮಣನಾದ ಇಂದ್ರಾದಿ ಸಮಸ್ತ ದೇವತಾಗಣ ಅನಾದ್ಯನಂತ ಕಾಲದಿಂದಲೂ ಅವನ ಸೇವಾನುಸೇವಕರು. ಅವನೊಬ್ಬನೇ ಈಶನು, ಇತರರೆಲ್ಲರೂ ಅವನ ದಾಸಭೂತರು. ಜಗತ್ತಿನಲ್ಲಿ ಎರಡು ಪ್ರಕಾರದ ಮಾರ್ಗಗಳಿವೆ, ಸುಮಾರ್ಗ ಮತ್ತು ದುರ್ಮಾರ್ಗ. ಸುಮಾರ್ಗ ಎಂದರೆ ಶ್ರೀಶನೇ ಸರ್ವತಂತ್ರ ಸ್ವತಂತ್ರನು, ರಮಾದಿ ಸಮಸ್ತರೂ ಆತನ ಅಧೀನರು, ಅವನ ಭೃತ್ಯರು, ಅವನೇ ಸರ್ವೇಶ್ವರನು, ಇತರರೆಲ್ಲರೂ ಅವನಿಂದ ನಿಯಮ್ಯರು. ಹರಿಯು ಸರ್ವೋತ್ತಮನು, ಶ್ರೀ ವಾಯುದೇವರು ಜೀವೋತ್ತಮರು. ಪಂಚಭೇದ ತಾರತಮ್ಯ ಸತ್ಯವೂ ನಿತ್ಯವೂ ಆದುದು. ಜಗತ್ತು ಮಿಥ್ಯವಲ್ಲ, ಸತ್ಯಭೂತವಾದದ್ದು. ಈ ಉತ್ತಮಾನುಸಂಧಾನದಿಂದ ಯಾರು ಶ್ರೀಹರಿಯನ್ನು ಉಪಾಸಿಸುತ್ತಾರೋ ಅವರು ಜ್ಞಾನಪ್ರದರು.
ಅವರ ಜ್ಞಾನಪಥವು ಸುಮಾರ್ಗ ಎನಿಸುವುದು. ದುರ್ಮಾರ್ಗ ಎಂದರೆ ನಾನೇ ಈಶ್ವರನು, ನಾನೇ ಭೋಗಿ, ನಾನೇ ಸ್ವತಂತ್ರನು, ಜೀವನಿಗೂ ಈಶನಿಗೂ ಭೇದ ಇಲ್ಲ, ಸತ್ಯವೇ ಹೊರತು ಪ್ರಾಪಂಚಿಕ ವಿಷಯಗಳೆಲ್ಲವೂ ವ್ಯಾವಹಾರಿಕ, ಈ ಜಗತ್ತು ಪಾರಮಾರ್ಥಿಕವಾಗಿ ಮಿಥ್ಯಾಭೂತವಾದದ್ದು. ಜೀವನು ಅಜ್ಞಾನ ದಶೆಯಿಂದ ಭ್ರಮಾವರಣಯುಕ್ತನಾಗಿ ತಾನೇ ಈಶನೆಂಬ ಭಾವವನ್ನು ಮರೆತು ಅವನಿಂದ ನಾನು ಭಿನ್ನನೆಂದು ತಿಳಿಯುವನು ಎಂಬಿ ಮಾಯಾವಾದ ರೂಪವಾದ ಮಿಥ್ಯಾಭೂತವಾದ ಸೋಹಂ ಉಪಾಸನಾ ಕ್ರಮವೇ ದುರ್ಮಾರ್ಗವು. ಒಂದು ಪಕ್ಷ ಜೀವನೇ ಸರ್ವತಂತ್ರ ಸ್ವತಂತ್ರನಾದ ಈಶನೇ ಆಗಿದ್ದಲ್ಲಿ ತನಗೆ ಕಾಲಕಾಲಕ್ಕೆ ಒದಗಿ ಬರುತ್ತಿರುವ ರೋಗಾದಿ ಉಪದ್ರವಗಳು, ಕಾಲ ದೇಶಾದಿಗಳಿಂದ ಉಂಟಾಗುವ ದುಃಖಗಳನ್ನು ಏತಕ್ಕೆ ಪರಿಹಾರ ಮಾಡಿಕೊಳ್ಳಲಾರ? ಜೀವನೇ ಈಶ್ವರನಾಗಿದ್ದರೆ ಭೃಷ್ಟ ಸಂಕಲ್ಪನೇಕೆ ಆಗುತ್ತಾನೆ? ನಮ್ಮ ಮನಸ್ಸಿನ ಸಕಲ ಅಭಿಲಾಷೆಗಳನ್ನು ತಾನೇ ಏಕೆ ಪೂರ್ತಿಗೊಳಿಸಿಕೊಳ್ಳಲಾರ? ಇವೆಲ್ಲವೂ ಕೇವಲ ಭ್ರಮೆ ಎಂದು ವಾದಿಸುವ ದುರ್ವಾದಿಗಳು ಪ್ರತಿಪಾದಿಸುವ ಜೀವೇಶರ ಐಕ್ಯವಾದವೂ ಕೂಡ ಮಿಥ್ಯವೇ ಆಗುವುದಲ್ಲವೇ? ಇದರಿಂದ ಸೋಹಂ ಎಂಬ ದುರ್ಮಾರ್ಗದ ಉಪಾಸನೆಯನ್ನು ತ್ಯಜಿಸಿ ದಾಸಭಾವದಿಂದ ಭಕ್ತಿಪೂರ್ವಕವಾಗಿ ಸರ್ವೇಶ್ವರನನ್ನು ಭಜಿಸಿ ಅವನ ಪರಮಾನುಗ್ರಹವನ್ನು ಪಡೆಯಬೇಕೆಂದು ಸುಮಾರ್ಗದ ಬೆಳಕನ್ನು ತೋರಿದ್ದಾರೆ. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ಬಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.